ಶಿವಮೊಗ್ಗದ ಜಿಲ್ಲಾ Savita ಸಮಾಜ ಜಿಲ್ಲೆಯ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮ ಜುಲೈ ಇಪ್ಪತ್ತೆರಡರಂದು ನಡೆಯಲಿದ್ದು, ಮಕ್ಕಳು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಶೈಕ್ಷಣಿಕ ದಾಖಲಾತಿಯನ್ನ ನೀಡುವಂತೆ Savita ಸಮಾಜದ ಅಧ್ಯಕ್ಷರಾದ ಎಂಜಿ ಬಾಲು ಮನವಿ ಮಾಡಿದ್ದಾರೆ.
ಸಂಘಟನೆಯ ದೃಷ್ಟಿಯಿಂದ, ನಮ್ಮ ಸಮಾಜದ ಸಂಘ ಸಂಘಟನೆ ದೃಷ್ಟಿಯಿಂದ ಯುವ ಘಟಕದ ಅಧ್ಯಕ್ಷರಾಗಿ ರಾಜ್ಯ ಮಟ್ಟದಲ್ಲಿ Savita ಸಮಾಜ ಕೆಲಸ ಮಾಡಿದಂಥ ನಮ್ಮ ರಾಘವೇಂದ್ರ ಶಿಕಾರಿಪುರ ಅವರಿಗೆ ಯುವ ಘಟಕದ ಜಿಲ್ಲಾ ಮಟ್ಟದ ಅಧ್ಯಕ್ಷರಾಗಿ ಅವ್ರನ್ನ ನಾವು ಜಿಲ್ಲಾ ಕಮಿಟಿಯಿಂದ ನೇಮಕ ಮಾಡ್ತಾ ಇದ್ವಿ. ಜೊತೆಗೆ ಅದೇ ಥರ ಮಹಿಳಾ ಕಮಿಟಿನ ಘಟಕವನ್ನು ಮಾಡ್ತಾವೆ, ಜಿಲ್ಲಾ ಮಹಿಳಾ ಸಮಿತಿಯನ್ನು ಸಹ ಮಾಡ್ತಾ ಇದ್ವಿ. ಅದಕ್ಕೆ ಈಗ ಅಧ್ಯಕ್ಷರಾಗಿ ಶ್ರೀ ಎಂ ಗಂಗಾವತಿ ಅಮ್ಮ, ಎನ್ ಎಸ್ ಗಂಗಾವತಿ ಅಂತೇಳಿ ಅವರು ಸಹ ಬೇರೆ ಬೇರೆ ಸಂಘಟನೆಯಲ್ಲಿ ಇದ್ದಂಥವ್ರು. ಅವರನ್ನು ಸಮಾಜದ ಜಿಲ್ಲಾ Savita ಸಮಾಜ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷೆಯಾಗಿ ಹಾಗೂ ಆ ಕಮಿಟಿಯಲ್ಲಿ ಈಗ ಪ್ರಮುಖರಾಗಿ ಪ್ರಧಾನ ಪ್ರಧಾನ ಕಾರ್ಯದರ್ಶಿಯಾಗಿ ಸರಿ ಶ್ರೀ ದೀಪಾ ಅವ್ರನ್ನ ಹಾಗೂ ಅದನ್ನು ಅಲ್ಲಿ ಉಪಾಧ್ಯಕ್ಷರಾಗಿ ಭದ್ರಾವತಿ ಲೀಲಾವತಿ ಅವ್ರನ್ನ ಹಾಗೂ ನಾಗವೇಣಿ ಅವ್ರನ್ನ ಮತ್ತು ಜಿಲ್ಲಾ ಕಮಿಟಿ ಸುಮಾರು ಹನ್ನೊಂದು ಜನ ಮಹಿಳಾ ಕಮಿಟಿ ಇರುತ್ತೆ. ಅವರು ಜಿಲ್ಲಾ ಮಟ್ಟದಲ್ಲಿ Savita ಸಮಾಜದ ಮಹಿಳಾ ಘಟಕವನ್ನು ಮತ್ತು ನಮ್ಮ ಸಮಾಜದ ಸಂಘಟನೆಯ ದೃಷ್ಟಿಯಿಂದ ಅವರು ಈ ಕೆಲಸವನ್ನು ಅವರು ಮುಂದುವರಿಸ್ತಾ ಇರ್ತಾರೆ ಮುಂದಿನ ದಿನಗಳಲ್ಲಿ. ಜೊತೆಗೆ ಜಿಲ್ಲಾ ಕಮಿಟಿನೂ ಸಹ ಹಾಗೇನೆ ಯುವ ಘಟಕಕ್ಕೆ ಸುಮಾರು ಅದು ಅದನ್ನು ಹನ್ನೊಂದು ಜನ ಟೀಮ್ ಅಂತ ಅದನ್ನು ಪ್ರ ಮಾಡಿದ್ವಿ. ಈಗ ಪ್ರೆಸೆಂಟು ಜಿಲ್ಲಾ ಅಧ್ಯಕ್ಷರಾಗಿ ಶ್ರೀ ರಾಘವೇಂದ್ರ ಶಿಕಾರಿಪುರ ಅವ್ರಿಗೆ ಮಾಡಿದ್ವಿ. ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರದೀಪ್ ಭಂಡಾರಿ ಅಂತೇಳಿ ಅವರು ಸಾಗರದವರು ಬರ್ತಾ ಇದ್ದಾರೆ. ಅವರು ಸ್ವಲ್ಪ ಬಸ್ಸಿಂದು ಅರ್ಧ ಗಂಟೆ ಮಿಸ್ ಆಗಿದೆ ಅವರಿಗೆ, ಹಂಗಾಗಿ ನಮ್ಮ ಕೆಲಸ ಎಲ್ಲ ಗೊತ್ತಿರೋರೆಲ್ಲ ಅಂಗಡಿಯಲ್ಲಿ ಕೆಲಸ ಮಾಡಿ ಬರುವಂಥವ್ರು. ಹಾಗಾಗಿ ಇವತ್ತು ವರ್ಕಿಂಗ್ ಡೇ ನಮ್ಮವರಿಗೆ. ಉಪಾಧ್ಯಕ್ಷರಾಗಿ ರಾಘವೇಂದ್ರ ಭಂಡಾರಿ ಅಂತೇಳಿ ಅವ್ರನ್ನ ಯುವ ಘಟಕದ ಹುಡುಗರನ್ನ ಅವ್ರನ್ನೂ ಸಹ ಇವತ್ತು ಘೋಷಣೆ ಮಾಡ್ತಾ ಇದ್ವಿ. ಜೊತೆಗೆ ಅದು ಸದಸ್ಯರಾಗಿ ಹರೀಶ್ ಅವರು ಭದ್ರಾವತಿ ಅವ್ರನ್ನೂ ಮಾಡ್ತಾ ಇದ್ವಿ. ಅವರು ಇವರೆಲ್ಲ ಆಯಾ ತಾಲೂಕಲ್ಲಿ ಯುವ ಘಟಕವನ್ನು ಸಂಘಟನೆ ಮಾಡುವಂಥ ಜವಾಬ್ದಾರಿ ಜಿಲ್ಲಾ ಮಟ್ಟದಲ್ಲಿ ಇರೋರು ನಾವು ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಜೊತೆಗೆ ಇದಲ್ಲದೆ ಸಮಾಜದಲ್ಲಿ ಕೆಲವು ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಪತ್ರಿಕಾದಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿರುವಂಥದ್ದು, ಕೆಲವರು ನಮಗೆ ಸಮಾಜ ಅಂದಮೇಲೆ ವಿರೋಧ ಪರ ಅಂತ ಇದ್ದೇ ಇರುತ್ತೆ. ಆದರೆ ಕೆಲವರು ಕೆಲವರು ನಾವೇ ಅವ್ರನ್ನ ಸಮಾಜದಲ್ಲಿ ಕೆಲಸ ಮಾಡಲಿ ಅಂತೇಳಿ ಅವ್ರನ್ನ ಕರ್ಕೊಂಬಂದು ಜವಾಬ್ದಾರಿ ಕೊಟ್ಟಿವಿ. ಅವರು ನಮ್ಮ ವಿರೋಧಿಗಳ ಜೊತೆ ಸೇರಿಕೊಂಡು ನಮ್ಮನ್ನು ಮುಂದಿನ ರಾಜ್ಯ ಮಟ್ಟ.